ಇವಾಗ ಒಂದು ಮಾಲ್ ಅಲ್ಲಿ ಇದೀವಿ, ಇದ್ರ ಹೆಸರು ಭಾರತೀಯ ಮಾಲ್ ಅಂತ. ಫುಲ್ ಬ್ಯುಸಿ ಇರ್ಬೇಕು ಇವನು.
Your call has been forwarded.
ನೈಸ್ನಾ people support Kannada people. ಪಾಪ ಕೊಟ್ಟು ಕೊಟ್ಟು ಅವನಿಗೂ ಸಾಕಾಗ್ಬಿಟ್ಟೈತೆ.
I think the collection you have is very
ಏನೋ ಅಟ್ಲೀಸ್ಟ್ ಒಂದಾರ ತಗೊಂತಾರೆ ಅಂತ ಅನ್ಕೊಂಡಿರ್ತಾರೆ. ನಾನು ಕೊಟ್ಟಿದ್ದ ಡೈಲಾಗಿ ಅವನು ಮಾತೇ ಇಲ್ಲ, ತಿರ್ಕೊಂಡೆ ಬಿಟ್ಟ ಮಚ್ಚ.
ಗೈಸ್, ಇವನಂತೂ ನಂಬ್ಕೋಬೇಡಿ. ಇವ್ನು ಹೆಂಗ್ ಗೊತ್ತಾ, ಒಂದು ಹುಡುಗಿಯಲ್ಲಿ ನಿಂತಿದ್ರೆ ಅಲ್ಲಿ ಅಮ್ಮಿ ಬದೇವೋ ಕ್ಲೇದಿದ್ರು ಅಮ್ಮಿ ಬಾ ಅಂತ ಕರೀತಾರೆ.
ಏ ನಾನು ಹಂಗ್ ಕರ್ದಿಲ್ಲ ಗೈಸ್, ನಾನು ಹಂಗ್ ಕರ್ದಿಲ್ಲ.
ನೋಡಿ ಗೈಸ್, ಎಂತ ನಿನ್
ಅಯ್ಯೋ ಪಾಪ, ಇಲ್ಲ ಅರ್ಜುನ್ ರೆಡ್ಡಿ ಫೀಲಿಂಗು. ಜುಮೆ ಲಾಸ್ಟ್ ಕರಿತಾ ಇದೀನಿ ಬಾಯ್ಲೆ.
今度こそ陸上部に入ってもらうぞ。
リレーの時、助っ人で新記録。
ಗೈಸ್, ನಾನು ಅಥವಾ ನಾವು ಇವಾಗ ಒಂದು ಮಾಲ್ ಅಲ್ಲಿ ಇದೀವಿ, ಇದ್ರ ಹೆಸರು ಭಾರತೀಯ ಮಾಲ್ ಅಂತ. ಇದು ಎಲ್ಲೋ ಬರ್ತಾ ಇದೆ ನಮ್ಮ ಕಾಲೇಜ್ಗೆ ಹೋಗೋ ರೋಡ್ ಹತ್ರ. ಆ,
ಪಾಪ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ, ಗೊತ್ತಿಲ್ಲದೆ ಇರೋ ರೀತಿ ಬಿಲ್ಡಪ್ ಕೊಡ್ತೀಯ.
ಅಂದ್ರೆ ನಂಗೆ ಏರಿಯಾ ಹೆಸರು ಗೊತ್ತಿಲ್ಲ.
ಭಾರತೀಯ ಮಾಲ್ ಗೊತ್ತಿಲ್ಲದೆ ಇರೋ ರೀತಿ ಬಿಲ್ಡಪ್ ಕೊಡ್ತೀಯ.
ಏ ಗೊತ್ತಿರುತ್ತೆ ನಮ್ಮ ಮಚ್ಚ, ಈಗ ಗೊತ್ತಿದ್ರವ್ರು ಇರ್ತಾರೆ ಮಚ್ಚ. ನನ್ ವಿಡಿಯೋ ಎಲ್ರು ನೋಡ್ತಾರೆ ಮಚ್ಚ, ತುಂಬಾ ಜನ ನೋಡ್ತಾರೆ.
What bro, very own bro.
ಹಾ, ಗೊತ್ತಿದ್ರವ್ರು ಗೊತ್ತಿರೋಂಗ್ ಮಾಡೋಣ ಅಲ್ವಾ ಗೈಸ್? ನಿಮ್ಗೆ ಯಾರು ಗೊತ್ತಿಲ್ಲ ಅಂದ್ರೆ ಕಮೆಂಟ್ ಹಾಕಿ ಗೈಸ್. ಹಂಗಾದ್ರೆ
ಯಾಕೆ ಭಾರತೀಯ ಅವ್ರ ಪ್ರಮೋಷನ್ ದುಡ್ಡು ಏನಾದ್ರು ಕೊಟ್ರ?
ಎಲ್ಲದಕ್ಕೂ ಇದೇ ಆಗೋಯ್ತಪ್ಪ, ಒಂದ್ ಹೆಸರು ಹಂಗಿಲ್ಲ ಪ್ರಮೋಷನ್. ಶಟ್ ಜನನೇ ಅನ್ಕೊಂಡಿದ್ದೆ, ನೀನು ಹಂಗೆ ಅಂತೀಯ ಮಚ್ಚ?
ಇಲ್ಲ, ನೀನ್ ಒಳ್ಳೆ ಹುಡುಗ, ನನ್ಗೆ ಗೊತ್ತಿಲ್ವಾ? ನಿನ್ ದುಡ್ಡಂದ್ರೆ ನಿನಗೆ ಇಷ್ಟಾನೇ ಇಲ್ಲ. ನನಗೆ ದುಡ್ಡುಕಿಂತ ಮನುಷ್ಯತ್ವ, ಮಾನವೀಯತೆ, ಈ ತರದ್.
ಮಚ್ಚ ನೀನ್ ಹೇಳ್ತಾರೋದು ನಿಜನೇ ಆದ್ರು, ನಮಸ್ಕಾರ, ನೀನ್ ಹೇಳ್ತಾರೋದು ನಿಜನೇ ಆದ್ರು ಈ ಪಾಯಿಂಟ್ ಅಲ್ಲಿ ಹೇಳ್ತಾ ಇದೆಯಲ್ಲ, ಅದು ಸಿಂಕ್ ಆಗ್ತಾ ಇಲ್ಲ ಅಷ್ಟೇ. ಗೈಸ್, ಇವಾಗ ಆಡ್ ಆನ್ ಕಾಲ್ ಮಾಡ್ತಾನೆ ತೇಜಲ್ಗೆ, ಏನ್ ಕಾಲ್ ಮಾಡಿದ್ದೆ ಅಂದ್ಬಿಟ್ಟು ಏನ್ ರೆಸ್ಪಾನ್ಸ್ ಮಾಡ್ತಾನೆ ನೋಡೋಣ. ಬೇಗ ಕಾಲ್ ರಿಸೀವ್ ಮಾಡೋಕೆ ಟೈಮ್ ಹಿಡಿತೈತೆ. ಫುಲ್ ಬ್ಯುಸಿ ಇರ್ಬೇಕು ಇವನು.
Your call has been forwarded.
ನಾವೇ ವಾಯ್ಸ್ ಮೇಲ್ ಹಾಕೊಂತೀವಲ್ಲ, ನಮ್ಗೆ ವಾಯ್ಸ್ ಮೇಲ್ ಹಾಕೊಂಡು.
ನಿಮ್ಗೆ ಯಾವ್ದಾದ್ರು ಎಕ್ಸ್ಪೀರಿಯನ್ಸ್ ಆಗಿದೆ ಗೈಸ್ ವಾಯ್ಸ್ ಮೇಲ್ದು? ಓಕೆ, ನೀವು ವಾಯ್ಸ್ ಮೇಲ್ ಬಂದಾಗಿಂದ ಫ್ರಸ್ಟ್ರೇಷನ್ ಜಾಸ್ತಿ ಆಗ್ತೈತಿ. ವೆಯ್ಟ್ ಮಾಡಿ ಕೊನೆಗೆ ವಾಯ್ಸ್ ಮೇಲ್ ಬರ್ತಾರೆ. ಗೈಸ್, ಇವಾಗ ಆಕ್ಚುಲಿ ನಾವು ಒಂದು ಪರ್ಫ್ಯೂಮ್ ಟೆಸ್ಟ್ ಮಾಡ್ತಾ ಇದೀವಿ. ಹೆಸರು ಏನದು, ಮೇಕ್ your own perfume ಅಂತ. ಅಂಡ್ ಈ ಕಡೆ ಮ್ಯಾನೇಜರ್ ಅವರು ಒಂದಾದ್ಮೇಲೆ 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 ಒಂದು ಕೊಡ್ತಾನೆ ಇದ್ದಾರೆ. ಅವನು ಒಂದಷ್ಟು ಐತೆ, ಎಷ್ಟೈತೆ ಮಚ್ಚ ನಿನ್ ಕೈಯಲ್ಲಿ? ಹೆವಿ ಇದೆ. ಎಲ್ಲ ಚೆನ್ನಾಗಿದೆ ಗೈಸ್, ಡಿಫ್ರೆಂಟ್ ಆಗಿದೆ. ಆದ್ರೆ ಆಡ್ ಆನ್ ಬೇಕಾಗಿರುವಂಥ ಪರ್ಫ್ಯೂಮ್ ಈ ಕಡೆ ಸಿಗ್ತಾ ಇಲ್ಲ.
YouTube or Insta? Both.
YouTube YouTube
Yes, YouTube as well. You can check him out.
ಅದಕ್ಕೆ ಹಂಗೆ ರುಬ್ತಾ ಇದೀವಿ ಅಷ್ಟೇ. ನೈಸ್ನಾ people support Kannada people
ಸಾಧನೆ ಇಲ್ಲದೆ ಗೆಲುವೇ ಇಲ್ಲ, ಸಾಧಿಸಿದವನಿಗೆ ಸಾವೇ ಇಲ್ಲ, ಸಾಗರ ವಿದ್ಯೆಗೆ ಕೊನೆಯೇ ಇಲ್ಲ, ಸಾಧಕರನ್ನು ಮರೆಯೋದಿಲ್ಲ, ಕನಸ ಕಾಣೋ ಕಣ್ಣಿನಲ್ಲಿ ಶ್ರಮದ ನೆರಳು ತುಳಿಯೋದಿಲ್ಲ, ತಿಳಿಯಬೇಕು ಗೆಲುವ ಗುಟ್ಟು, ಗೆದ್ದರೆ ಇಲ್ಲಿ ಜೀವನ ಉಂಟು.
Kannada people support.
Karnataka.
ಬಾ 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 ಗೈಸ್, ಆಗ್ಲೇ ಹೇಳಿಲ್ವಾ, ಒಂದಲ್ಲ ಎರಡಲ್ಲ, ನನ್ನ ಹತ್ರ ಒಂದು ಐದಾ ಐದೈತೆ, ಎರಡ ನನ್ನ ಹತ್ರ ಹತ್ತೇನೋ ಐತೆ ಗುಂಪಲ್ಲದೆ. ಇದಾದ್ಮೇಲೆ ಒಂದಾದ್ಮೇಲೆ ಒಂದು ಕೊಡ್ತಾನೆ ಅವರೇ ಚೆಕ್ ಮಾಡೋದಕ್ಕೆ ಅಂದ್ಬಿಟ್ಟು.
Which is this one?
ಯಾವ ರೇಂಜ್ಗೆ ಅಂದ್ರೆ ನನಗೂ ರುಬ್ಬೇಕು ಅಂತ ಅನಿಸ್ತಾ ಇಲ್ಲ, ಅವರೇ ರುಬ್ಕೋ ರುಬ್ಕೋ ಅಂತ ಹತ್ರ ಬಂದು ಎತ್ತು ಪೀಸ್ಗಳು ಕೊಡ್ತಾ ಇದ್ದಾರೆ. ನಾವೊಂದು ಬೇಡ ಅನ್ನಕ್ಕಾಗಲ್ಲ ಅಂತ ಈಸ್ಕೋತಾ ಇದ್ವಿ. ಇವರೇನೋ ಏನೋ ಒಂದು ಟ್ರೈ ಮಾಡ್ತಾವ್ರೆ, ಏನೋ ಟ್ರಯಲ್ ಕೊಟ್ಟು ಒಂದು ಈಸ್ಕೊಂತಾರೆ ಅಂದ್ಬಿಟ್ಟು. ಆದ್ರೆ ನಮಗೆ ಗೊತ್ತಿಲ್ಲ ಅವ್ರಿಗೆ, ನಾವೆಲ್ಲ ಈಸ್ಕೊಳಲ್ಲ ಅಂತ. ಪಾಪ ಕೊಟ್ಟು ಕೊಟ್ಟು ಅವನಿಗೂ ಸಾಕಾಗ್ಬಿಟ್ಟೈತೆ.
I think the collection you have is very These are, these are all samples only. If you want any particular fragrance, you can create.
ಏನ್ ಮಾಡೋಣ ಗೈಸ್, ತಗೊಂಡು ಸ್ಮೆಲ್ ನೋಡ್ಬೇಕಷ್ಟೆ.
This uh, create six thousand fragrances.
ಅಡೋನ್ಗೆ ಸೂಟ್ ಆಗೋದಂತೂ ಸಿಗ್ತಾ ಇಲ್ಲ.
ಅದೇ ಹಚ್ಕೊಂಡು ಹೇಳಿದ್ರೆ ತಗೊಂಡು ಮೂಸ್ಬೇಕು ಅಷ್ಟೇ, ಬೇರೆ ಏನು ಮಾಡೋಕ್ಕಾಗಲ್ಲ.
ಅದೇ ನಾವು ನಮ್ಮ ಭಾಷೆಲಿ ಮಾತಾಡ್ತಾ ಇರೋದಕ್ಕೆ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ಅಷ್ಟೇ, ಯಾಕಂದ್ರೆ ನಮ್ಮ ಭಾಷೆ ಬರಲ್ಲ.
Which one is this? Strawberry kind of. Mango. Mango. Mango blood orange. Very similar to our Miles.
ಅದೇ ಇವಾಗ ನಮ್ಗಿರೋ ಅಡ್ವಾಂಟೇಜ್ ಏನು ಅಂದ್ರೆ, ಅಡ್ವಾಂಟೇಜ್ ಅಂತ ಹೇಳಕ್ಕಾಗಲ್ಲ, ನನಗೂ ಪಾಪ ತಗೊಳಕ್ ಇಷ್ಟ ಆಗ್ತಾ ಇಲ್ಲ, ಆದ್ರೆ ಅವ್ರಿಗೂ ಭಾಷೆ ಅರ್ಥ ಆಗ್ತಾ ಇಲ್ಲ, ತಗಂತೀವೇನೋ ಅಂತ ಎಕ್ಸ್ಪೆಕ್ಟ್ ಕೊಡ್ತಾನೆ ಅವರೇ, ನಾವು ಬೇಡ ಅಂದ್ರೆ ಅವ್ರು ಕೇಳ್ತಾ ಇಲ್ಲ. It's okay, ಕೊಡೋಷ್ಟು ಕೊಡ್ತಾರೆ, ಇನ್ನೂ ಕೊಡ್ತಾನೆ ಅವ್ರೆ ಗುರು. ಪಾಪ ಎಷ್ಟು ಇಕ್ಕಂಡವ್ರೆ ಏನೋ, ಅಟ್ಲೀಸ್ಟ್ ಒಂದಾದ್ರೂ ಸೇಲ್ಸ್ ಮಾಡ್ಲೇಬೇಕು ಅಂತ ಕೊಡ್ತಾವ್ರೇನು. ಮಚ್ಚ ಯಾವ್ದು ಇಷ್ಟ ಆಯ್ತು ಮಚ್ಚ? ಅಲ್ಲ ಸ್ಮೆಲ್ ಯಾವ್ದು ಇಷ್ಟ ಆಯ್ತಾ?
ಯಾವ್ದು ಇಷ್ಟ?
ಯಾವ್ದು ಇಷ್ಟ ಆಗಿಲ್ಲ. ಓಕೆ ಓಕೆ, ಹೇಳಿದ್ನಲ್ಲ ಗೈಸ್, ಯಾವ್ದು ಇಷ್ಟ ಆಗಿಲ್ಲ, ಇಷ್ಟ ಆಗಲ್ಲ, ಆದ್ರೂ ನಾವು ಬಿಡಲ್ಲ, ಇವ್ರು ಕೊಡ್ತಾ ಇರ್ತಾರೆ, ಇಸ್ಕೊಂತ ಇರ್ತೀವಿ ಪರ್ಫ್ಯೂಮ್ ಮಾತ್ರ. Thank you, ಚೆನ್ನಾಗಿ ಲೂಟಿ ಮಾಡಿದೀವಿ, ಚೆನ್ನಾಗಿ ರುಬ್ಬಿದೀವಿ. Thank you for ರುಬ್ಬಿಸ್ಕಣಿಂಗ್.
ಇಲ್ಲಿ ನೋಡಿ, ಒಂದು, ಎರಡು, ಮೂರು, ಐದು,
ಎಷ್ಟಿದೆ ಎಷ್ಟಿದೆ? ಮೂರು ನಾಲ್ಕು ಅಯ್ಯೋ ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೆರಡು
ಒಂಬತ್ತು, ಹದಿಮೂರು, ಹದಿನಾಲ್ಕು,
ಹದಿನಾರು ಹದಿನೇಳು, ಈ ಹೋಗ್ತಾನೆ ಇತ್ತು ಹದಿನೆಂಟು, ಈ ಕಡೆ ಒಂದು ಎರಡು ಐದು ಹದಿನೆಂಟು ಐದು ಇಪ್ಪತ್ತ್ ಮೂರು.
ಹದಿನೆಂಟು, ಹದಿನೆಂಟು, ಐದು, ಇಪ್ಪತ್ತ್ಮೂರು.
ಇಷ್ಟು ಸ್ಪ್ರೇ ಮಾಡಿ ಸ್ಪ್ರೇ ಮಾಡಿ ಕೊಟ್ಟವನ್ ಪಾಪ, ಏನೋ ತಗಂತೀವನ ಎಕ್ಸ್ಪೆಕ್ಟೇಷನ್ ಮೇಲೆ.
ಈ ತರದ ರಿಜೆಕ್ಷನ್ ಯಾರಿಗೂ ಸಿಗಲ್ಲ.
ಪಾಪ ಏನೋ ಅಟ್ಲೀಸ್ಟ್ ಒಂದಾರ ತಗಂತಾರೆ ಅಂತ ಅನ್ಕೊಂಡಿರ್ತಾರೆ. ನಾನು ಕೊಟ್ಟಿದ್ದ ಡೈಲಾಗ್ ಅವನು ಮಾತೇ ಇಲ್ಲ, ತಿರ್ಕೊಂಡೇ ಬಿಟ್ಟ ಮಚ್ಚ.
ನನ್ಗೆ ಇಷ್ಟ ಆಗಿಲ್ಲ. ಇನ್ನು ದುಡ್ಡು ಕೊಟ್ಟೆ ಕಷ್ಟಪಟ್ಟು ಯಾಕೆ ತಗೊಳ್ಬೇಕು? ದುಡ್ಡು ಕೊಡ್ತಾ ಇದ್ರೆ ಕರೆಕ್ಟ್ ಆಗಿರೋದು.
ಹ್ಮ್ ಇವ್ನ್ ತಗಂತಾನೆ ಆಲ್ರೆಡಿ ತಗೊಂಡು ಕಡೆ ಪರ್ಸನಲ್ ಪರ್ಫ್ಯೂಮ್ ಎಲ್ಲ. ಅದು ಇವ್ನ ಕಡೆ ಸೆಂಟ್ ಇಷ್ಟ ಆಗಿಲ್ಲ, ಅಕಸ್ಮಾತ್ ಇಷ್ಟ ಆಗ್ಬಿಟ್ಟಿದ್ರೆ ಹಿಂಗೆ ಕ್ಯಾಶ್ ಕೊಟ್ಟು ಇಸ್ಕೊಂಡ್ಬಿಡ್ತಾ ಇದ್ದ.
ಸರಿ ಬಿಡು.
ಏ ಇದ್ರಲ್ಲಿ ಇದಿಲ್ಲ ಮಚ್ಚ, ಅಮೀಬನೇ ಸೈಕಾಗಿತ್ತು.
ಅಮ್ಮಿ ರೇ ಗೈಸ್, ಇವನಂತೂ ನಂಬ್ಕೋಬೇಡಿ. ಇವನ್ ಹೆಂಗ್ ಗೊತ್ತಾ, ಒಂದು ಹುಡುಗಿಯಲ್ಲಿ ನಿಂತಿದ್ರೆ ಅಲ್ಲ ಅಮ್ಮಿ ಬದೇವೋ ಕ್ಲೇ ಇದ್ಬಿಟ್ಟು ಅಮ್ಮಿ ಬಾ ಅಂತ ಕರೀತಾರೆ.
ಏ ನಾನು ಹಂಗ್ ಕರ್ದಿಲ್ಲ ಗೈಸ್, ನಾನು ಹಂಗ್ ಕರ್ದಿಲ್ಲ, ಏ ನಾನು ಹಂಗ್ ಕರ್ದಿಲ್ಲ, ಏ ನಾನು ಮಿಸ್ಟೇಕ್ ಅಲ್ಲಿ ಅಮೀಬಾ ಐತಲ್ಲ ಗ್ಯಾಪ್ ಕೊಟ್ಟೆ ಅಷ್ಟೇ.
ನೋಡಿ ಗೈಸ್, ಎಂತ ನಿಮ್ ನಿಮ್ ನೋಡಿ ನಿಮ್ ತೇಜಸ್ ಹೆಂಗ್ ಹೆಂಗ್ ಹಾಲ್ ಬಿದ್ದವನೆ ಅಂತ. ಅಮ್ಮಿ ಬಾ ಅಂತೆ.
ಅಮೀಬಾ ಅಂತ ಇತ್ತು, ಅಮಿ ಬಾ ಅಂದೆ, ಅಮಿ ಬಾ.
ಸರಿ, ಗ್ಯಾಪ್ ಕೊಟ್ಟೆ, ರಿಯಾಕ್ಷನ್ ಏನ್ ಕೊಟ್ಟೆ, ರಿಯಾಕ್ಷನ್ ಏನ್ ಕೊಟ್ಟೆ, ಅಮ್ಮಿ ಬಾ.
ಆ ಸಿಂಕ್ ಆಗೋದೇನೋ ಇತ್ತು, ಅದಕ್ಕೆ ಅಮ್ಮಿ ಅಲ್ಲಿ ಹುಡುಗಿ ತಿರುಗಿ ನೋಡೇ ಬಿಟ್ಲು ಈ ಸಲ. ನನಗ ಆಫು. ಏ ಮಚ್ಚ ಏನ್ ಹಾಕೋರ ಅಲ್ಲೇ ನೋಡೋಣ, ಅದನ್ನೇ ಹೇಳಿದ್ದಾಗ್ಲೇ. ಇವಾಗ ಇವನು ಹೇಳ್ದ ನೋಡಿ ಗೈಸ್, ಆ ಕಡೆ ಅಮೀಬಾ ಅಂತ ಇತ್ತು.
ಏನ ನೀನ್ ಹ್ಮ್ ನೋಡೋ, ನೀನ್ ಹಿಂಗ್ ಹೇಳಿದ ಅಮ್ಮಿ ಅಂತ ಆದ್ಮೇಲೆ ಸ್ವಲ್ಪ ಆದ್ಮೇಲೆ ಬಾ ಅಂದಿದ್ದ, ಅರ್ಥ ಆಯ್ತು, ಗೊತ್ತಾಯ್ತು.
ಅಮಿ ಅಮೋಯ್ ಅಮೋ, ನಾನು ಹಂಗ್ ಕರ್ದಿಲ್ಲ ಮಚ್ಚ, ನಾನು ಅಮೀಬಾ ಅಂದೆ.
ನೀನ್ ಹಂಗೆ ಹೇಳಿದ್
ಉಸಿರಾಡಕ್ ಸ್ವಲ್ಪ ಗ್ಯಾಪ್ ತಗೊಂಡೆ ಅಷ್ಟೇ.
ಗ್ಯಾಪ್ ಸರಿ ತಗೊಂಡು ಏನಕ್ಕೆ ರಿಯಾಕ್ಷನ್ ಕೊಟ್ಟೆ ಬಾ ಅಂತ ಏನಕ್ಕೆ?
ಈಗ ಹೇಳು.
ಅದ್ ಹೆಂಗೋ ಅದ್ ಹೆಂಗೋ ಬಂದ್ಬಿಡ್ತು ಮಚ್ಚ, ಅದ್ ಹೆಂಗೋ ಬೈ ಸ್ಲ್ಯಾಂಗ್ ಎಲ್ಲ ಹೆಂಗೋ ಬಂದ್ಬಿಡ್ತು ಅದು. ನೀನ್ ಸೀರಿಯಸ್ ಆಗಿ ಹೆಂಗ್ ತಗತ್ತೀಯ?
ಬಾ ಹೋಗ್ಬರ.
ಹೋಗೋಣ. ಯಾವ್ದು ಅಮ್ಮಿ ಇದಾರೆ? ಅಮ್ಮಿ ಅಮೀಬಾ ಅಮೀಬಾ ಅಮೀಬಾ.
ಛೀ ಛೀ ಛೀ. ಏ ತೇಜಸ್, ನಾನು ಅಂತವನಲ್ಲ, ವೆರಿ ಡೆಡಿಕೇಟೆಡ್ ಲಾಯರ್.
ಓ
ಬರೋದು ಹೋಗ್ಬಿಡುತ್ತೆ, ಅದು ನಮ್ಮಲ್ಲಿ ಉಳ್ಕೊಬಿಡ್ಬೇಕು.
ಹ್ಮ್
ಗೈಸ್, ಮಾಲ್ ಶಾಪಿಂಗ್ ಮಾಡೋಷ್ಟು ರಿಚ್ ಹೋಗ್ಬಿಟ್ಟವ್ರೆ ತೇಜಸ್ ಅವರು.
ಗೈಸ್, ಎಲ್ಲದಕ್ಕೂ ಬಿಲ್ಲಿಂಗ್ ಅಡೋನ್ ಪೇ ಮಾಡಿರೋದು.
ಇಲ್ಲ ಇಲ್ಲ ಗೈಸ್, ತೇಜಸ್ ಅವರ ಕೃಪೆ ಕರುಣೆ ಆಶೀರ್ವಾದ, ತೇಜಸ್ ಅವ್ರ ಕೃಪೆ ಕರುಣೆ ಆಶೀರ್ವಾದದಿಂದ ನಾವ್ ಈಗ ಹಿಂಗಿದೀವಿ.
ಅಯ್ಯೋ, ಅಡಾನ್ ಅವರೇ ಪೇ ಮಾಡಿರೋದು. ಲೆಕ್ಕಕ್ಕೆ ಇವರೇ ಪೇ ಮಾಡಿರೋದು, ನಾನ್ ಪೇ ಮಾಡಿಲ್ಲ.
ಇಲ್ಲ ಗೈಸ್, ಇವರೇ ಪೇ ಮಾಡೋದು. ನಾನ್ ರಿಚ್ ಅಲ್ಲ ಗೈಸ್.
ಇದು ನೋಡಿ ಗೈಸ್, ಅಷ್ಟೇ ಎಷ್ಟು ತಗೊಂಡಿದ್ದೀನಿ. ಇವ್ರು ನೋಡಿ ಎಷ್ಟು ದೊಡ್ಡದಾಗಿ ತಗೊಂಡವ್ರೆ.
ನಾನು ಇವ್ರದ್ದು ಹಿಡ್ಕೋತಾ ಇದೀನಿ ಗೈಸ್, ಇವ್ರದ್ದು ಹಿಡ್ಕೋತಾ ಇದೀನಿ ಮೀನ್ಸ್ ಇವ್ರ ಬಟ್ಟೆ ಹಿಡ್ಕೋತಾ ಇದೀನಿ, ತಪ್ಪು ತಿಳ್ಕೊಬೇಡಿ.
ಏನ? ಓಕೆ ಓಕೆ, ಏನೋ ಒಂದ್ ಹೇಳು ಮಚ್ಚ,
ಏನ್ ತಗೋದಿಯಾ?
ಏನಾದ್ರು ಹೇಳು ಮಚ್ಚ.
ಏ
ಮೆಕ್ಡೊನಾಲ್ಡ್ಸ್ ಅಲ್ಲಿ ಅಡೋನ್ ಒಂದು ಕಾಂಬೋ ಹೇಳ್ದ, ನಾನು ಒಂದು ಕಾಂಬೋ ಹೇಳಿದ್ದೆ ಗೈಸ್. ಅವ್ರು ಕೊಟ್ರೆ ನ್ಯಾಯವಾಗಿ ಕೊಡಬೇಕು, ಇಲ್ಲ ಕೊಡ್ಲೇಬಾರ್ದು. ಯಾವ ರೇಂಜಿಗೆ ಮಾಡೋರೆ ಅಂದ್ರೆ, ಇಷ್ಟಕ್ಕೆಲ್ಲ ಕುಡಿದ್ಮೇಲೆ ಇಷ್ಟ ಐತೆ, ಕುಡಿಯೋಕ್ ಮುಂಚೆ ಐಸ್ ಐಸ್ ಕ್ಯೂಬ್ಸೇ ಇಷ್ಟಿತ್ತು, ಜ್ಯೂಸ್ ಇಲ್ಲಿವರೆಗೂ ಇತ್ತು, ಅದ್ರ ಮೇಲೆ ಒಂದು ಕೋನ್ ಏನೋ ಸಾಫ್ಟ್ ಈ ಥರ ಬರುತ್ತೆ. ಸೊ ಅದಕ್ಕೆ ಈ ಥರ ಕೊಟ್ಟಾರೆ ಬರ್ಗರ್ಗೆ. ಈಗ ನೋಡ್ಬೇಕು ಎಷ್ಟೈತೆ ಐಸ್ ಕ್ಯೂಬ್ಸ್ ಅಂತ. ಇದನ್ನ ತುಂಬ ಸಿಕ್ಕವ್ರೆ ಮೀನ.
ಮೀನ್ ಅಂಗಡಿಯಲ್ಲಿ ಕುಂಸೆಟ್ಟಂಗೆ ಇಟ್ಟವ್ರೆ. ತೇಜಸ್ ಅವರು ಏನು ಕೊಟ್ಟಿಲ್ಲ ಅಂತ.
ಅಯ್ಯೋ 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 ಅಯ್ಯೋ. ಫೋನ್ ಹಂಗೆ ತಿರ್ಗ್ಸು ಮಚ್ಚ. ಪಾಯಿಂಟ್ ಫೈವ್ ಅದೇ ಇನ್ಸ್ಟೆಂಟ್ ಹಾಕಿ ಅದ್ರಲ್ಲಿರೋ ಥರ ಇದ್ಬಿಟ್ರೆ ತಗೊಂಡ್ಬಿಡ್ತಾ ಇದ್ದೆ.
ಏ ಹಂಗಿಲ್ಲ ಅಂತ ನೋಡು.
ಫಿಫ್ಟೀನ್ ಅಲ್ಲ, ಅದೇ ಹೊಸದಾಗಿ ಬಿಟ್ಟವಲ್ಲ, ಇದ್ರಲ್ಲಿ ಸ್ಪೆಷಲ್ ಆಗೈತಾ ಅಂತ ನೋಡ್ತಾ ಇದ್ದೆ ಅಷ್ಟೇ. ಸೊ ಗೈಸ್, ಇಲ್ಲಿಗೆ ಈ ಭಾರತೀಯ ಮಾಲಲ್ಲಿ ರೌಂಡ್ ಹಾಕಿದ್ದೆಲ್ಲ ಆಗದೆ. ಇವಾಗ ಈ ಕಡೆ ಬಿಲ್ ಪೇ ಮಾಡ್ಬೇಕು. ಟೋಕನ್ ಇಲ್ಲ ಅಂದ್ರೆ ಇದಕ್ಕೊಂದು ಇನ್ನೂರು ರೂಪಾಯಿ ಹಾಕ್ತಾರೆ. ಎಷ್ಟು? ನೂರೈವತ್ತು. ಏನೇನು ಓಕೆ. ಸೊ ಇಲ್ಲಿಗೆ ಗೈಸ್ ನಮ್ಮ ಅವರ ಏನದು ಭಾರತೀಯ ಮಾಲ್ನ ಒಂದು ರೌಂಡ್ ಹಾಕಿ ಐಟಮ್ಗಳು ತಗೊಂಡು.
ಭಾರತೀಯ ಮಾಲ್ ನಮ್ ತೇಜಸ್ ಅವ್ರು ಹೆವಿ ಶಾಪಿಂಗ್ ಮಾಡೋರೆ ಗೈಸ್.
ಅಯ್ಯೋಯ್ಯೋ, ನಾನ್ ಮಾಡಿಲ್ಲ ಗೈಸ್, ಏನನ್ನ ಅನ್ಕೊಂಡ್ಬಿಟ್ಟಿದೀರಾ?
ನೋಡಿ ಗೈಸ್, ಹಿಂದ್ಗಡೆ ಎಷ್ಟು ಕೂತವ್ರೆ ನಾವು ನೋಡಿ.
ನಾನ್ ಮಾಡಿಲ್ಲ. ಎಲ್ಲ ಪೇಮೆಂಟ್ ಅಡ ಅಂದೆ. ಅವ್ನು ಏನೋ ಲಾಟ್ರಿ ಹೊಡೆದೈತೆ, ಆ ಲಾಟ್ರಿಗೆ ಜಾಕ್ ಪಡ್ತಾರೆ, ನಾನು ಜಾಯ್ನ್ ಆಗ್ಬಿಟ್ಟಿದ್ದೀನಿ. ಎಲ್ಲ ನಾವು ಕೊಡಿಸ್ತವನ ಅಷ್ಟೇ. ಆ credits all credits goes to Mister Adan who is riding the bike ಅಷ್ಟೇ.
ಇಲ್ಲ
ಮಚ್ಚ ಈ ಕಡೆಯಿಂದ ಅದ್ರನ್ನ ಏನ್ ಮಚ್ಚ? ಗೈಸ್, ಆಕ್ಚುಲಿ ನಾವು ಹಂಗಿಂದ ಬಂದ್ರೆ ಮೈನ್ ರೋಡ್ ಆ ಕಡೆ ಒಂದು ಜಂಕ್ಷನ್ ಇತ್ತು, ಅಲ್ಲಿಂದ ಲೆಫ್ಟ್ ಕಟ್ ಹೊಡ್ಕೊಂಡು ಹೋಗಿದ್ರೆ ಡೈರೆಕ್ಟ್ ಇವ್ರ ಮನೆಗೆ ಹೋಗೋದಾಗಿತ್ತು. ಆದ್ರೆ ಇದು ಕಾಲೇಜ್ ರೋಡು. ಕಾಲೇಜ್ ರೋಡ್ ಅಲ್ಲಿ ಇವಾಗ ಏನಕ್ಕೆ ಬಂದ್ರು ಅಂದ್ರೆ ಕಾಲೇಜ್ ಹೋಗೋರೆಲ್ಲ ನೋಡ್ಕೊಂಡು ಹೋಗ್ಲಿ ಅಂತ ಅಲ್ಲ ಮಚ್ಚ?
ಏನ್ ಥಿಯರಿ ಕಣ ನಿಂದು?
ಗೈಸ್, ಇವತ್ತು ಹೋಲಿ, ನಾವೆಲ್ಲ ಆರಾಮಾಗಿದ್ದೀವಿ. ಹೋಲಿ ಎಲ್ಲ ಆಟ ಆಡ್ತಾ ಇಲ್ಲ. ರೋಡಲ್ಲಿ ನೋಡ್ತಾ ಇದ್ರೆ ಒಬ್ಬೊಬ್ರು ಒಂದೊಂದು ಆಟ ಆಡ್ಕೊಂಡು ಹೋಗ್ತಾವ್ರೆ. ಹೋಲಿ ಆಟ ಆಡೋದ್ರಲ್ಲಿ ಬಿಸ್ತಿಯಾಗಿ ಹಿಂದೆ ಹೋದ್ರು. ಕಾನ್ಸರ್ ಇನ್ನೊಂದು ರೆಕಾರ್ಡ್ ಮಾಡಿ ತೋರಿಸ್ತೀನಿ ನೋಡಿ ನಿಮ್ಗೆ. ಎಲ್ಲ ನೋಡಿ ಗೈಸ್, ಆಟ ಆಡ್ತಾವ್ರೆ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ. ಅಯ್ಯೋ ಪಾಪ, ಇಲ್ಲ ಅರ್ಜುನ್ ರೆಡ್ಡಿ ಫೀಲಿಂಗು ಈ ಕಡೆ. ಏ ಎಲ್ಲ ನಡೀತಾ ಇದೆ, ಸ್ಟಾರ್ಟ್ ಆಗೈತೆ. ಈ ಕಡೆ ಒಂದ್ ಜಂಕ್ಷನ್ ಆಗೈತೆ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ರೆ ಆ ಕಡೆ ಒಂದ್ ಜಾಗ ಐತ್ ಮಚ್ಚ, ಆ ಕಡೆ ಇಲ್ಲೇ ಹೋಲಿ ಆಟ ಆಡ್ಕೊಂಡು ಎಲ್ಲ ಭಕ್ತಿಯಿಂದ ಹೋಗ್ತಾ ಇರ್ತಾರೆ. ಸೇಮ್ ಅದೇ ತರ ಸಿನಾರಿಯೋ ಕಾಣಿಸ್ತೈತಿ ಈ ಕಡೆ. ಅದ್ ನಿಮ್ಮ ಅದೇ ಕೇರಳಕ್ಕೆ ಹೋಗೋ ಟೈಮಲ್ಲಿ ನೋಡಿದ್ವಿ ಆ ದೇವಸ್ಥಾನ. ಪಾಪ ವೈಟ್ ಶರ್ಟ್ ನ ಹೆಂಗೆ ಕಲರ್ ಮಾಡ್ಬಿಟ್ರು ಇನ್ಸ್ಟೆಂಟ್ ಆಗಿ.
ಯಾವ ಕಲರ್ ಹಾಕ್ದ ನನಗೊಂದ್ ಚೂರ್ ತಗುಲ್ತು.
ಹಾ.
ಅದು ಬೇರೆ ಅವತ್ತು ಹೊಸ ಶರ್ಟ್ ಹಾಕೊಂಡ್ ಬಂದಿದ್ದ, ಗಾಡಿ ಬೇರೆ ಹೊಸದು.
ವಾ ಹಾ
ಕರೆಕ್ಟ್ ಟೈಮ್ ಪೊಲೀಸ್ ಅವ್ರು ಬಂದ್ರು. ನನಗೆ ಗೊತ್ತಿದ್ದವನೇ ಇದ್ದಿದ್ದವನೇ A S A S I Hoysala ಅಂತ ಸರಿಯಾಗಿ ಕೊಟ್ಟೆ.
ವಾ ಪೊಲೀಸಾ? ಹಾ ಹಾ ಹಾ
ಏನ್ ಏನ್ ಮಾಡ್ತಾರೆ ಜಗಳ ಇಟ್ಕೊಂಡ್ಬಿಟ್ಟೆ. ಪೊಲೀಸ್ ಅವ್ರು ಸರಿಯಾಗಿ ಫೈನ್ ಹಾಕಿ ಕಳ್ಸಿದ್ರು.
ಸೂಪರ್. ಪಬ್ಲಿಕ್ ನ್ಯೂಸ್ ಅಂತಾನ, ಪಬ್ಲಿಕ್ ನ್ಯೂಸ್ ಅಂತಾನ.
ಪಬ್ಲಿಕ್ ನ್ಯೂಸ್ ಸರಿಯಾಗಿ ಜಗಳ ಇಟ್ಕೊಂಡ್ಬಿಟ್ಟೆ ಪಾಪ.
ಏನ್ ಗುರು ಕಿರ್ಚಾಡ್ತಾವ್ರೆ ಅಟ್ಟು. ಇನ್ಸ್ಟೆಂಟ್ ಆಗಿ ಸ್ಟಾಲ್ ಓಪನ್ ಆಗಿದೆ ಗೈಸ್. ಈ ಕಡೆ ರೆಡಿ ಮಾಡ್ಕೊಂತವ್ರು ಓಲೆ ಹಾಕೋದಕ್ಕೆ. ಗೈಸ್, ನಿಮಗೆ ಕಾಲೇಜ್ ರೋಡಲ್ಲಿ ಏನೇನ್ ಕಾಣಿಸಲ್ವೋ ಕೆಲವೊಂದು ಈ ರೋಡಲ್ಲಿ ಕಾಣಿಸುತ್ತೆ. ಈ ರೋಡಲ್ಲಿ ಅಲ್ಲಿ ಕೊನೆಯಲ್ಲಿ ಒಂದು ಇದೈತೆ, ಬೀದಿ ಐತೆ. ಆ ಬೀದಿಗೆ ಹೋಗ್ಬೇಕು. ಎಲ್ಲಾ ಸೀನ್ಗಳು ಕಾಣಿಸುತ್ತೆ ಈ ಟೈಮಲ್ಲಿ ನಿಮ್ಗೆ.
ಏನ್ ಕಾಣಿಸುತ್ತೆ?
ಹೆಂಗ್ ಅದೇ ಮಚ್ಚ ಜಗಳ ಆಡೋದು ಮಚ್ಚ.
ಲೇ ಲೇ ಅಲ್ಲಿರೋರು ಎಂತವ್ರ ಅನ್ಕೋಬೇಡ ನೀನು.
ಏ ಮಚ್ಚ, ಆ ಕಡೆ ಕಾಣಿಸಲ್ಲ ಅನ್ಬಿಟ್ಟು ಅಲ್ವೇನ ಎಲ್ಲ ಆ ಕಡೆ ಹೋಗಿ ಜಗಳ ಆಡೋದು.
ಅಲ್ಲಿರೋರು ಅಲ್ಟೆ. ಎಲ್ಲಿ?
ಅಲ್ಲಿ ಇಲ್ಲಲ್ಲ ಮಚ್ಚ, ಅಲ್ಲಿ ಸ್ಟ್ರೀಟ್.
ಅಲ್ಲಿ ಅದು ಆ ಕಡೆ.
ಹಾ, ಆ ಕಡೆ ಆ ಕಡೆ.
ಹಾ ಅಲ್ಲೇಳು. ಇಲ್ಲಿ ಹೈಲಿ ರೆಸಿಡೆನ್ಷಿಯಲ್ ಏರಿಯಾ.
ಏ ಮಚ್ಚ, ಇದೆಲ್ಲ ರೆಸಿಡೆನ್ಷಿಯಲ್. ಅಡಾನ್ ಇರೋ ಏರಿಯಾ ಅದು ರೆಸಿಡೆನ್ಷಿಯಲ್ ಅಪ್ಪ. ಆ ಕಡೆ ಒಂದ್ ಇದು ನಡೆಯಲ್ಲ ಅಲ್ಲಿ.
ಆ ಒಳ್ಳೆ ಆ ಒಳ್ಳೆ ವ್ಯಕ್ತಿಗಳಿರೋ ಕಡೆ ಅದು.
ಹಾ, ನೀನೇನು
ಆ, ಅಲ್ಲೇನಾದ್ರೂ ಮಾಡ್ಬೇಕಂದ್ರೆ ನಾವೇ ಮಾಡ್ಬೇಕು.
ಗೈಸ್, ಬಿಲ್ಲಿಂಗ್ ಟೈಮಲ್ಲಿ ಎಲ್ಲ ಬಿಲ್ ಮಾಡ್ಬಿಟ್ಟು ಇವೆರಡು ಸೇರಿಸಿ ಬಿಲ್ ಮಾಡಿದ್ವಿ. ಇವಾಗ ಸಪ್ರೇಟಾಗಿ ಕ್ಯಾಲ್ಕುಲೇಟ್ ಮಾಡಿದಾಗ ಇದು fourteen thousand two ninety one. ಎರಡು ಸ್ಪಿಕ್ಸ್ ಬಿಟ್ಟು ಇಷ್ಟು ಬಟ್ಟೆ ಮತ್ತು ಇಶ್ಯೂಗೆ ಆಗದೆ. ರೇಟ್ ನೋಡಿ, ಒಂದು two four double nine one eight two two two. ಹೆಂಗೆ ಹೆಂಗೆ ಎಲ್ಲ ಇವನ್ ಎಲ್ಲ ಇವನ್ ಇವನ್ ಮಹಿಮೆ ಇವೆಲ್ಲ.
ನೋಡಿ ತೇಜಸ್ ಅವರು ಇಷ್ಟು ಕೊಡ್ಸಿದ್ದಾರೆ ಜನಗಳು.
ಅಯ್ಯೋ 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 ಗೈಸ್, ನಾನು ಕೊಡ್ಸಿಲ್ಲ, ಮತ್ತೆ ಹೇಳ್ತಾ ಇದೀನಿ, ಎಲ್ಲ ಅಡಾಂದೆ ನಂದಲ್ಲ ಗೈಸ್.
ಇಲ್ಲ ತೇಜಸ್ ಅವ್ರದ್ದೇ.
ಗೈಸ್, ಇದಾಗಿತ್ತು ಇವತ್ತಿನ ದಿನ ಅಡಾನ್ ಜೊತೆ. ಇವಾಗ ಇಷ್ಟೊತ್ತು ಅಡಾನ್ ರೂಮಲ್ಲಿ ಇದ್ದೆ, ಸ್ವಲ್ಪ ಯಾವ್ದೋ ಎಡಿಟಿಂಗ್ ಕೆಲಸ ಇತ್ತು, ಅವೆಲ್ಲ ಮುಗಿಸ್ಕೊಂಡು ಇವಾಗ ಅಡಾನ್ಗೆ ಬಾಯ್ ಹೇಳೋ ಟೈಮ್.
ಪೀಸ್.
ಪೀಸ್ ಮಚ್ಚ, ಬಾಯ್, ಮತ್ತೆ ಸಿಗೋಣ.
ಮತ್ತೆ ಸಿಗೋಣ.
ನನ್ನ ಡೈಲಾಗ್ ನಂಗೆ ಹೇಳ್ತಾರೆ. ಸೊ ಇವಾಗ ಸೀದಾ ಮನೆಗೆ ಹೋಗ್ಬೇಕು. ಮನೇಲಿ ನನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರಂತೆ. ಯಾವ ಕಾರಣಕ್ಕೆ ಏನು ಎತ್ತ ಅಂತಲ್ಲ ಅಲ್ಗೋಮೇಲೆ ಗೊತ್ತಾಗುತ್ತೆ. ಈಗ ಯಾವ ರೇಂಜ್ ಕಟ್ ಮಾಡಿ ಟ್ರಿಮ್ ಮಾಡೋದು ಅದು ಗೊತ್ತಾಗ್ತಿಲ್ಲ ನನಗೆ.
Much, much later.
Okay, ಇವಾಗ ಮನೆಗೆ ಬಂದೆ. ಇದು ನೋಡು ಹೆಂಗಾಡ್ತಾಳು. ಏನೇ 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 ಅಯ್ಯಯ್ಯ ಅಯ್ಯಯ್ಯ, ಜಿಮ್ಮಿ ಒಬ್ಳೆ ನನ್ನ ಹತ್ರ ಬರೋದು.
ಈ ಕಡೆ ಏನೋ ರೆಡಿ ಆಗ್ತೈತೆ. Oh okay, something big happening. So ಮನೆಗೆ ರೀಚ್ ಆದೆ ಗೈಸ್.
ಬನ್ನಿ ಸರ್.
ಯಾರಮ್ಮ ವೇಟ್ ಮಾಡ್ತಾ ಇದ್ರ?
ಒಳಗಡೆ ಕಾಯ್ದು ಕಾಯ್ದು ಮನೆ ಕಂಡೇ ಬಿಟ್ರು ಅವ್ರು ನಿಮ್ಮನ್ನ.
ಹಾ,
ಹಲೋ ಹೇಮಂತ್
ಏಮಂತ ನಿಂದನಾ ಹುಡುಗಿರ್ ಚಪ್ಲಿ? ಏ ಹುಡುಗಿರ್ ಕಣ ಚಪ್ಲಿ ಅದು, ನೀನ್ ಹಾಕೊಂಡಿದ್ದೇನಾ?
ಮಲಗ್ಬಿಟ್ಟವನ? ಮಲಗಿರೋ ನಾನು ಮಾತಾಡಿದ್ರೆ
ಹೇ ನಿಜವಾಗ್ಲೂ ಮಲ್ಗ, ನಿಜವಾಗ್ಲೂ ಮಲ್ಗನೆ. ನಾನ್ ಜಸ್ಟ್ ಇವಾಗ ಮಲಿಕೊಂಡೆ ಅಂತ ಅನ್ಕೊಂಬಿಟ್ಟೆ.
ಅವ್ನ್ ಸೀನೇ ಇಲ್ಲ.
ಕೇಳವನೆ.
Two hours later.
ಏ ನನಗೆ ಚಾಲೆಂಜ್ ಹಾಕೋನೆ ಗೈಸ್.
ಯಾರ್ ಯಾರ ಹತ್ರ
ಏಮಂತ ಏನ್ ಹೇಳು?
ಇಬ್ರು ಬರೋಣ ಮೇಲೆ ಅಂತ.
ಹಾ
ಯಾರ ಹತ್ರ ಬರುತ್ತೆ ಈ ಜುಮ್ಮಿ ನೋಡೋಣ, ಓಕೆನಾ?
ಏ ಜುಮ್ಮಿ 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 ಲೇ ಜುಮ್ಮಿ ಜುಮ್ಮಿ ಬೈಲ್ ಜುಮ್ಮಿ ಜುಮ್ಮಿ ಏ ನೀ ಸುಮ್ಮನೆ ಇರೋ ನಿಮಿಷ.
ಜುಮ್ಮಿ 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 ಜುಮ್ಮಿ.
ಜುಮ್ಮಿ ಜುಮ್ಮಿ ಲೇ ಜುಮ್ಮಿ ಲೇ ಜುಮ್ಮಿ ಜುಮ್ಮಿ ಜುಮ್ಮಿ.
ಆಯ್ತು ಆಯ್ತು. ಅವನ
ನೀನ್ ಇಷ್ಟೊತ್ತಿ ಕರಿಬೇಕೇನ ನಿಂಗೆ? ಹಾ, ಎಷ್ಟೊತ್ತಿ ಕರಿಬೇಕು ನಿಂಗೆ?
ಇಲ್ಲಿ ನೋಡಿ ಜುಮ್ಮಿ ಬೈ
ಬಂದ್ಬಿಟ್ರೆ ಹೋಗ್ಬಿಡ್ತೇವೆ ಮುಂದೆ ನೀನು. ಜುಮ್ಮಿ ಬೈ ಜುಮ್ಮಿ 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 ಜುಮ್ಮಿನ ಬಾಯ್. ಏ ಜುಮ್ಮಿ, ಏ ಬಿಡ ಕೈಯೇ. ಜುಮ್ಮಿ ಬೈಲೆ ಬಾರ ಇಲ್ಲೇ ಜುಮ್ಮೆ ಜುಮ್ಮೆ ಲಾಸ್ಟ್ ಕರಿತಾ ಇದೀನಿ ಬಾಯ್ಲೆ.
ಜುಮ್ಮಿ ಬಾ.
ನಿನ್ನಲ್ಲ ಕಣ ಜುಮ್ಮಿನ್ ಕರೀದ್ದೆ. ಜುಮ್ಮಿ ಬರ ಇಲ್ಲಿ.
ಆಯ್ತು
ಜುಮ್ಮೆ ಏ ಜುಮ್ಮೆ ಬೈ ಬೈ ಜುಮ್ಮಿ ಬಾಯ್ಲಿ ಜುಮ್ಮಿ ಜುಮ್ಮಿ ಬಾಯ್ಲಿ ಬಾಯ್ಲಿ ಜುಮ್ಮಿ ಜುಮ್ಮಿ.
ಕರ್ಕೊಂಡ್ ಅವನ ಹತ್ರ. ಜುಮ್ಮಿ ಜುಮ್ಮಿ
ಯಾಕೆ ಹಾ ಯಾಕೆ ಹಾ
ಜುಮ್ಮಿ. ಆಯ್ತಾ, ನನ್ನ ನಾಯಿ ಹಿಡ್ಕೊಂಡು
ಏ ಪಕ್ಕ ನಂಗೆ ಯಾಕೋ ಇವಾಗ ಭಯ ಆಗ್ತೈತೆ.
ಹೌದು ಜುಮ್ಮಿ ಬೈ
ಜುಮ್ಮಿ ಇಲ್ಲೇ ಇರು, ಇಲ್ಲೇ ಇರ, ಇಲ್ಲೇ ಇರ. ಜುಮ್ಮಿ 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 ಇಲ್ಲೇ ಇರು, ಜುಮ್ಮಿ ಇಲ್ಲೇ ಇರು.
ಜುಮ್ಮಿ ಬಾ.
ಸರಿ ಇವಾಗ ನೋಡ್ಕೊ, ಇವಾಗ ಯಾರ ಹತ್ರ ಬರ್ತದೆ ನೋಡ್ಕೊ ಇವಾಗ. ಏ ಬಾರ ಆ ಕಡೆ ಬಾರ.
ಯಾವಾಗ ನೋಡೋಣ. ಆಯ್ತು, ಆ ಸೈಡ್ ಹೋಗ್ ನೀನು, ಆ ಸೈಡ್ ಹೋಗು.
ಜುಮ್ಮಿ ಆ ಮೂಲೆಯಲ್ಲಿ ಅದಿದಲ್ಲಿ ನೋಡಿ ಗೈಸ್. ಏಯ್ ಯಾ ಕಡೆ ಇರು, ಈ ಕಡೆ ಈ ಮೂಲೆಯಲ್ಲಿ ಇರ್ತೀನಿ.
ಓಕೆ, ಇಲ್ಲಿ ನೋಡು.
ಏಮಂತಲ್ಲವನ ಈ ಕಡೆ ನಾನಿದ್ದೀನಿ. Ready one two three start. ಜುಮ್ಮಿ ಬಾಯ್ಲಿ, ಜುಮ್ಮಿ ಬಾಯ್ಲಿ, ಜುಮ್ಮಿ ಬಾಯ್ಲಿ, ಜುಮ್ಮಿ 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 ಜು ಲೇ ಲೇ ಜುಮ್ಮಿ, ಏ ಜುಮ್ಮಿ
ಎಲ್ಲ ನಾಯಿ ನನ್ನ ಹತ್ರನೇ ಬರ್ತದೆ.
ಹೋಗಿ ಅಲ್ಲಿ ಹೋಗಿ. ಮನೇಲಿ ಇದ್ದಾಗ ಬರೀ ನನ್ನ ಹತ್ರ ಬರ್ತಾಳೆ.
ಒಳಗಡೆ ಹಾಕೋಣ.
ಏಯ್ ಅವನ್ಗೆ ಹೇಳು ಹೇಮಂತ್ ಬರ ಇಲ್ಲಿ. ಹೇಮಂತ್ ಬಂದ್ರೆ ಅವನಿಂದ ಓಡೋಗ್ತಾಳೆ, ಬರ್ಲಿ ನನ್ನ ಹತ್ರ ಐತವಳು. ಏನ್ ನಿಯತ್ ಜಾಸ್ತಿ ಅನ್ಕೊಂಡಿದ್ದೆ ಏನಿಲ್ಲ. ಏ ಜುಮ್ಮಿ ಹಿಂಗ್ ಮಾಡ್ತೀಯ ಅಂತ ಅನ್ಕೊಂಡಿರ್ಲ ಕಣೆ ನೀನು. ಬಾ ಇಲ್ಲಿ.
ನೋಡು, ಬೈತೀನಿ ಅಂತ ಓಡೋಗೋಳೆ, ಇವಳು ಬಿಟ್ಟು ಹೋಗ್ತಾಳೆ. ಯಾರು ಇರಲ್ಲ ನನ್ನ ಜೊತೆ. ಅಷ್ಟೇ ಅಷ್ಟೇ ಲೈಫು. ಬೇಕಾದ್ರೆ ಬರೋರ್ಗು ಎಲ್ಲರೂ ಇರ್ತಾರೆ, ಬೇಕಾದವ್ರು ಹೋದ್ಮೇಲೆ ನಮ್ಮನ್ನೇ ಬಿಟ್ಟು ಹೋಗ್ತಾರೆ. ಅಷ್ಟೇ. ಸಾಕಪ್ಪ, ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ಬೇಕು ಅನಿಸ್ತೈತೆ. ಅಷ್ಟೇ, ಪೀಸ್, ಸಿಗೋಣ.